ನಿಮ್ದು?
ಕೀರ್ತಿ.
ಊರು?
ಆಲ್ಗುದ್ನಳ್ಳಿ.
ಎಷ್ಟೆಲ್ಲಾಗಿದೆ ಅಣ್ಣ ಎತ್ತು?
ಕಡೆಯಲ್ಲಿ.
ಕಡೆ ಬಿದ್ದಿದೆ. ಎಷ್ಟು ಕೊಟ್ಟು ತಗೊಂಬಂದ್ರಿ ಅಣ್ಣ?
ನಾವು 120 ಕೂಟ ಮಾಡಿರೋದು.
120 ಕೂಟ ಮಾಡಿದ್ದು. 120 ಎಲ್ಲಿಂದ ತಗೊಂಬಂದ್ರಿ ಅಣ್ಣ?
ಇದು ಮೈಸೂರ್ದು, ಅದು ತುಮಕೂರು.
ತುಮಕೂರ್ದು. ಇವಾಗ ಈ ಎಷ್ಟು ಹೇಳ್ತಾರೆ ಅಣ್ಣ ಈ ವ್ಯಾಪಾರ?
6.5 ಲಕ್ಷ ಹೇಳ್ತಾ ಇದ್ದೀವಿ.
6.5 ಲಕ್ಷ. ಈಗ ನಿಮ್ ತಿಂಡಿ ಏನೇನ್ ಕೊಡ್ತೀರಣ್ಣ?
ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಅಕ್ಕಿ ಗಂಜಿ.
ಅಕ್ಕಿ ಗಂಜಿ. ಈಗ ಒಂದ್ ಜೊತೆ ಎತ್ಕೊಳ್ಸಕ್ ಬೇಕಂದ್ರೆ ಎಷ್ಟು ಖರ್ಚು ಬೀಳ್ತದೆ ನಾವು ಒಂದ್ ದಿನಕ್ಕೆ?
ಅಣ್ಣ, ಅವ್ರು ಮೇಂಟೈನ್ ಮಾಡ್ದಂಗ್ ಖರ್ಚು. ಜಾಸ್ತಿ ದುಡ್ಡು ಇರೋರು ಜಾಸ್ತಿ ಖರ್ಚು ಮಾಡ್ತಾರ. ನಾವೇನ್ ತಿಂಗಳಿಗೆ ಒಂದ್ 5,000 ಖರ್ಚು ಮಾಡೋದು, ಏನ್ ಜಾಸ್ತಿ ಏನ್ ಖರ್ಚು ಮಾಡೋದಿಲ್ಲ.
ನೀವು
ಹಂಗ.
ಯಾವ ಜಾತ್ರೆಗೆ ಹೋಗ್ತೀರಾ?
ನಾವ್ ಯಾವ ಜಾತ್ರೆಗೆ ಹೋಗಲ್ಲ ಅಣ್ಣ. ಸುಮ್ನೆ ನಮ್ ಪಕ್ಕದ ಊರು.
ಎಲ್ಲೂ ಹೋಗಲ್ಲ. ಇದು ಒಂದ್ಕೆನೆ ನೀವು ಹೋಗೋದು.
ಹಾ.
ಮಾಗಡಿಗೆ, ಬೇಬಿಗೆ ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ಹನುಮಂತನಗರ ಜಾತ್ರೆ ಬಗ್ಗೆ ಯಾರೋ ಮಗ?
ಹನುಮಂತನಗರ ಜಾತ್ರೆ ನಮ್ ಡ್ಯಾಡಿ ಅವ್ರು ಕೇಳಿ ಹೇಳ್ತಾರೆ. ನಾವ್ ಈಗ ಬಂದಿರೋರು, ಅವ್ರು ಕೇಳಿ ಹೇಳ್ತಾರೆ.
ಅಣ್ಣ, ಇದು ಹನುಮಂತನಗರ ಜಾತ್ರೆ ಬಗ್ಗೆ ಅಣ್ಣ ಹೇಳಿ.
ಹನುಮಾನ್ ನಗರ ಜಾತ್ರೆ ಅಂದ್ರೆ ಇಲ್ಲಿ ನಾವು ವರ್ಷ ವರ್ಷ ಕಟ್ಟಲಿಲ್ಲ, 2 ವರ್ಷ ಕಟ್ಟಿದೀವಿ. ಇಲ್ಲಿ ಕಟ್ಟಿದ್ರೆ ನಮ್ಗೆ ಏನು ಪ್ರಯೋಜನ ಸಿಗ್ತಾ ಇಲ್ಲ. ಏನು ನಮ್ಮ ಸ್ವಾರ್ಥಕ್ಕೋಸ್ಕರ, ಪಕ್ಕದ ಹಳ್ಳಿ ಅನ್ನೋದಕ್ಕೋಸ್ಕರ ಬರ್ತವೆ. ಇಲ್ಲಿ ಪ್ರಯೋಜನ ಆಗ್ಲಿ, ಜನಕ್ಕೆ ಸೌಕರ್ಯ ಆಗ್ಲಿ, ಇಲ್ಲಿ ಏನು ಇಲ್ಲ. ನಮ್ಮಲ್ಲಿ MLAಗಳಲ್ಲಿ ಆಗ್ಲಿ, ನಂಬರ್ಗಳಲ್ಲಿ ಏನು ನಮ್ಗೆ ಇಲ್ಲಿ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಏನು ಸಿಗ್ತಾ ಇಲ್ಲ.
ಈಗ ದೇವಸ್ಥಾನ ಕಮಿಟಿ ಅವರ
ಯಾವ ಕಮಿಟಿಯವರು ಏನು ಗಮನ ಇಲ್ಲ ಇಲ್ಲಿ.
ಗಮನ ಇಲ್ಲ.
ಏನೋ ಕೊನೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾವೇನ್ ನಿಮ್ ಕಟ್ಟಿ ಹೇಳಿರಲ್ಲ, ಕಟ್ಟಿರ್ ಕಟ್ರಿ, ಕಟ್ತಾರೆ ಬೇಡ ಬಿಡಿ, ನಾವೇನು ಹೇಳಿಲ್ಲ ಅಂತ ಹೇಳ್ತಾರೆ.
ನಿಮ್ಮ ಮಾತನ್ನ.
ಹೋದ್ ಸತಿ ಏನ್ ಹೇಳಿದ್ರು, ಬೋಸಿ ಕೊಟ್ರು. ಬೋಸಿ ಕೊಟ್ರು ಕೇಳಿದ್ರು, ನಾವೇನ್ ಬರ ಹೇಳಿರ್ಲಿಲ್ಲ ನಿಮ್ಮ, ನಾವೇನ್ ಕಟ್ಟಿ ಹೇಳಿರ್ಲಿಲ್ಲ ಅಂತ ಹೇಳಿದ್ರು. ಆ ರೀತಿಗೋಸ್ಕರ ನಾವು ಕಟ್ಟಿದೇ ಬೇಡ ಅಂದದ್ಕ ಇವ್ರಿಗೋಸ್ಕರ ನಾವು ಮನೆ ಪಕ್ಕದಲ್ಲಿ ಅವೇ, ಊರ್ ಪಕ್ಕದಲ್ಲಿ ಹೋಗಿದ್ ಬರುವ ಅನ್ನೋದಕ್ಕೋಸ್ಕರ ಬಂದಿದೀವಿ ಈಗ.
ಅಣ್ಣ, ದಯವಿಟ್ಟು ಆ ತರ ವಿಚಾರ ಏನಾರ ಇದ್ರೆ ನಮ್ಮಂತವ್ರಿಗೆ ವಿಚಾರ ಮುಟ್ಸಿ.
ಇಲ್ಲಿ ನಮ್ಮಲ್ಲಿ ಯಾವುದು
ಅಂತವ್ರಿಗೆ ಏನ್ ಮಾಡ್ಬೇಕು ಗೌರ್ಮೆಂಟ್ ಕಡೆಯಿಂದ ನಾವು ಮಾಡ್ಕೊಡ್ತೀವಿ. ಹಳ್ಳಿಕಾರ್ ಜಾತ್ರೆನ ಇನ್ನು ಸ್ವಲ್ಪ ದಿನದಲ್ಲಿ ಮುಂದಿನ ಮಟ್ಟಕ್ಕೆ ತಗೋ ಬರ್ಬೇಕು ಅಂತ.
ನಾವು ಅಲ್ಲಿ 72ನೇ ಇಸ್ವಿಲಿ ಈ ಹಳ್ಳಿಕಾರ್ ತಳಿ ಕಟ್ಟುತ್ತಿರೋದು ನಾನು. 350 ದಿನದಲ್ಲಿ ಒಂದು ದಿವಸ ದನ ಇದ್ದೆ ಮನೇಲಿ ಮನೆ ಕಲಿಲ್ಲ ನಾನು. ಇವತ್ತು ಕೊಟ್ರೆ 24 ಗಂಟೆ ಒಳಗೆ ನಾನು ದನ ತರಬೇಕು.
ಪ್ರತಿ ಒಂದುವೆ ತರಬೇಕು.
ಪ್ರತಿಯೊಂದು
ಒಂದು ದಿವಸ ದನಿಗೆ ತಿಂಡಿ ಹಾಕ್ಲಿಲ್ಲ ಅಂದ್ರೆ ನಾವು ಊಟ ಇಲ್ದೇ ಇರ್ತೀವಿ, ದನಿಗೆ ತಿಂಡಿ ಹಾಕ್ತಾ ನಾವ್ ಇರುವುದಿಲ್ಲ.
ನೀವು ಫಸ್ಟ್ ಕಟ್ತಿದ್ರಲ್ಲ ಆಗ, ಆಗ ಕಟ್ತಿದ್ದಕ್ಕೆ ಈಗ ಕಟ್ತಿದ್ದಕ್ಕೂ ವ್ಯತ್ಯಾಸ ಅಣ್ಣ?
ಅವತ್ ಕಟ್ತಿದ್ದದ್ಕ ನಾವು ಒಂದು ಬರೀ 900ರಿಂದ ನಾ ಕಟ್ತಿದ್ದದ್ದು ಇವತ್ತು 6 ಲಕ್ಷಕ್ಕೆ ಬಂದಿದ್ದೀನಿ. 900 ರೂಪಾಯಿ ತಗೊಂಡಿದ್ದ ಎತ್ತು ಇವತ್ತು 50 ಲಕ್ಷಕ್ಕೂ ಇಲ್ಲ. ಇವತ್ತು 15 ಲಕ್ಷ 20 ಲಕ್ಷ ಹೇಳ್ತಾರಲ್ಲ, ಅಂತ ಎತ್ತಿಲ್ಲ ಇಲ್ಲಿ. ಹಳ್ಳಿ ಕಾರಲ್ಲಿದ್ದು ಅಂತ ಹಳ್ಳಿ ಕಾರ್ ಅಂತ ಇಲ್ಲ. ನಾವು ಹಳ್ಳಿ ಕಾರು ಅಂತ ಹೇಳ್ತೀವಿ, ಅದೇ ಹಳ್ಳಿ ಕಾರ್ ಇರುವುದು. ಬೆಳೆಸುದು ಅದು ಮಾಡುದು ಇದು ಮಾಡುದು ಅಂತೀರಿ, ಏನು ದಪ್ಪ ಆಗ್ಲಿಲ್ಲ, ಏನಾಯ್ತು ಅದೇನೆ. ಇವತ್ತು ಹಳ್ಳಿ ಕಾರಲ್ಲಿ ಬಿಟ್ಬಿಟ್ರು ಜನ ಸಾಕುದ. ಯಾವಾಗ ಸಾಕ ಜನಸಂಖ್ಯೆ ದನ ಕಮ್ಮಿ ಆಯ್ತು, ಅದಕ್ಕೇನ್ ಹೇಳ್ತಾರೆ, ನಾವು ಹಳ್ಳಿ ಕಾರ್ ಬೆಳೆಸೋದು, ನಾವು ಅದು ಬೆಳೆಸೋದು ಇದು ಬೆಳೆಸೋದು ಅಂತಾರೆ. ನಾವ್ಯಾವಾಗ ಬೆಳೆದ್ ಬಿಟ್ಟು ಬಿಟ್ವೋ, ನಮ್ಮೂರಲ್ಲಿ 300 ಏರು ಸಾಕ್ತಿದ್ವು, ಇವತ್ತಿರೋದು 16 ಏರು. 350 ಕುಳಿಗೆ 250 ದನ ಇರ್ತಿದೆ ಏರು, ಇವತ್ತಿರೋದು 12 ಏರು, 14 ಏರು ಅಷ್ಟೇ ದನ. ಎಲ್ಲಿ ಬೆಳೀತದೆ ಹಳ್ಳಿಕಾರು? ನಾವು ಬೆಳೆಸಿರ್ತಾನೆ ಮನೆಗೊಬ್ರು ಒಂದೊಂದು ದನ ಏರ್ ತಂದು ಮಡಗಿರ್ತಾನೆ ಬೆಳೆಯೋದು. ಹಳ್ಳಿಕಾರು ಹಳ್ಳಿಕಾರು ಎಲ್ಲಿ ಬೆಳೆದ್ಬಿಡುದು? ನಾನ್ ಬೆಳೆದೆ, ನಾವೊಬ್ಬ ಹಳ್ಳಿಕಾರು ಅಂದ್ರೆ ದೇಶಕ್ಕೆಲ್ಲ ಬೆಳೆಸೋಕ್ಕಾದ್ದ? ಬೆಳಕ್ ಸಾಧ್ಯತೆ ಇಲ್ಲ.
ಇವಾಗ ಈಗ ಕಡೆ ಬಿದ್ಮೇಲೆ ಈ ಎತ್ಗಳು ಎಷ್ಟು ವರ್ಷ ಇರ್ತಾವಣ್ಣ?
ಕಡೆ ಬಿದ್ಬೇಕಿದ್ರೆ ಏನು ನಾವು ಮೇಯಿಸಿ ಸೌಕರ್ಯ ಇರ್ತವೆ. ಕಡೆ ಬಿದ್ರು 20 ವರ್ಷ ಸಾಕ್ಬೋದು.
20 ವರ್ಷ.
20 ವರ್ಷ ಸಾಕಿ.
ಇವಾಗ ನಮ್ಗೆ
ಇಲ್ಲ ಬೆಳವಣಿಗೆ ಇಲ್ಲ ಅಂದ್ರೆ 2 ವರ್ಷಕ್ಕೆ ತೀರ್ಸ್ಬಿಡ್ಬೋದು. ತಂದ್ಬಿಡ್ತೀವಿ, ಸಾಕ್ತಿವಿ, ತಿಂಡಿ ಹಾಕುದಿಲ್ಲ, ಸಾಕುದಿಲ್ಲ, ಒಡೆದು ಬಿಡ್ತಾರೆ. ಅವೇನಾಗುತ್ತೆ, ಕೆಟ್ಟೋಗಿರ್ತವೆ, ಸಾಬರ್ ಕೊಟ್ಬಿಡ್ತೀವಿ. ನಾವೇನು ಸಾಕಾಣಿಕೆ ಆಗದೆ ಅದು.
ಇವಾಗ ಕಡೆ ಬಿದ್ಮೇಲೆ ಈ ಎಷ್ಟು ವರ್ಷ ಆಗದಂತ ಹೆಂಗೆ ನಮ್ಗೆ ಗೊತ್ತಾಯ್ತದ?
ಕಡೆ ಬಿದ್ದು ಅಂದ್ರೆ ಈಗ ಆರಲ್ಲಿಂದ ಕಡೆ ಬಿದ್ದಿರ್ತದೆ. ಕಡೆ ಬಿದ್ದಾಗ ಒಂದು ಕೆಲವು ಎತ್ತುಗಳಿಗೆ ಅರ್ಪಕ್ಕಕ್ಕೆ ಬಂದ್ಬಿಡ್ತವೆ. ಅರ್ಕ ಪಕ್ಕಕ್ಕೆ ಬಂದಾಗ ಏನಾಗ್ತದೆ ಗೊತ್ತಾ, ಎತ್ತಿಗೆ ವಯಸ್ಸಾಗ್ಬಿಡ್ತು ಅಂತಾರೆ. ಕೆಲವು ಎತ್ತು ಏನ್ ಮಾಡ್ತವೆ, ಅರ್ಪಕ್ಕ ಇದ್ರು 3 ವರ್ಷ 2 ವರ್ಷಕ್ಕೂ ಅರ್ಪಕ್ಕಕ್ಕೆ ಬಂದ್ಬಿಡ್ತವೆ. ಅಲ್ಲೂ ಯಾವಾಗ ಸವರದ್ರು ಮಾತ್ರ ಅಲ್ಲೂ ಎತ್ತು ವಯಸ್ಸಾಗಿ ದವಡೆ ಅಲ್ಲೂ ಕುಸಿಬೇಕು. ಅಲ್ಲೂ ಕುಸಿಲಿಲ್ಲ ಅಂದ್ರೆ 10ರಿಂದ 12 ವರ್ಷ ಸಾಕ್ಬೋದು, 15 ವರ್ಷ ಗಂಟ್ಲು ಸಾಕಾಣಿಕೆ.
ಈ ಎತ್ತು.
ಹಾ, ದವಡೆ ಕುಸಿಕ್ಕಿಲ್ಲ, ಅಲ್ಲೂ ಸವರಕ್ಕಿಲ್ಲ. ಅರ್ಥ ಸಿಕ್ಕದೀಗ ಇರುವುದು ಎಷ್ಟು ಹೇಳು, ಕಡೆ ಬಿದ್ದೆತ್ತು 6 ಜೊತೆ ಇವೆ, 6 ಜೊತೆನೇ ಇವೆ. ಆರಲ್ಲೂ ಕೊಟ್ಟಾರೆ, ಎರಡಲ್ಲವ್ರು ಕೊಟ್ಟಾರೆ, ನಾಲ್ಕಲ್ನವ್ರು ಕೊಟ್ಟಾರೆ, ಅಲ್ಲಾಗ್ದವ್ರು ಕೊಟ್ಟಾರ. ಯಾವ ರೀತಿ ಹೇಳುದು ಇದ್ರಲ್ಲಿ ಏನು ಅರ್ಥ ಸಿಕ್ಕದು ನಮ್ಗೆ.